ಇರ್ಲಿ ಬ್ರದರ್, ಪಾಸಿಟಿವ್ ಆರ್ ನೆಗೆಟಿವ್, ನಮ್ ಕನ್ನಡಿಗರು ಕನ್ನಡ ಟ್ರೆಂಡ್ ಅಲ್ಲಿ ಇರ್ಬೇಕಷ್ಟೇನೆ, ಅರ್ಥ ಮಾಡ್ಕೊಳ್ರಿ. ಬರೀ ಕ್ಯಾರೆಕ್ಟರ್ ಮಾಡಿದ ತಕ್ಷಣ ಹಂಗೆ ಆಗ್ಬಿಡ್ತಾರ? ಹೀರೋ ಹೀರೋನೇ ಆಗ್ಬೇಕಂತ ಆಯ್ತಾ? ಎಲ್ಲಾ ಫಿಲಮ್ ಅಲ್ಲೂ ಹೀರೋಗಳು ರೌಡಿಗಳಿಗೆ ಹೊಡೆದು ಅನ್ನೋ ಇರೋ ಕೆಲವು ಸಿನಿಮಾದಲ್ಲಿ ವಿಲನ್ಗಳ ಕೈಲಿ ಹೊಡ್ಸ್ಕೊಂಡ್ ಸತ್ತಿರೋದಿಲ್ವಾ ಸಿನಿಮಾಗಳಲ್ಲಿ? ರಾಜಧಾನಿ ನೋಡಿದೀರಾ? ಲಾಸ್ಟ್ ಅಲ್ಲಿ ಯಶ್ ಅವ್ರು ಸಾಯ್ತಾರೆ. ಯಾಕ್ ಸತ್ರು? ಹಂಗಾರ ವಿಲನಾ? ಇಲ್ಲ ಕೈಯಲ್ಲಿ ಆಗ್ಲಿಲ್ಲ ಅಂತ ಸತ್ತೋದ್ರ? ಸ್ಟೋರಿ ಸ್ಟೋರಿ ಸಿನಿಮಾ ಸಿನಿಮಾ ತರ ತಗೊಳ್ಳೋಣ, ಬಟ್ ನಮ್ ಕನ್ನಡ ಇಂಡಸ್ಟ್ರಿನ ತಿರುಗ್ ನೋಡ್ತಾರಲ್ಲ, ಅದಕ್ ಸಪೋರ್ಟ್ ಮಾಡ್ರಿ.
ಒಂದಿಷ್ಟು ಅಭಿಮಾನಿಗಳಿಗೆ ಒಪ್ಕೊಳಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ನಾವು ಅವ್ರ ಹೀರೋ ರೀತಿ.
ಹಂಗೇನಿಲ್ಲ ಬ್ರದರ್, ಹಂಗೇನಿಲ್ಲ. ಏನ್ ವಿಲನ್ ಅದು ಇದು ಅಂತ ಏನಿಲ್ಲ. ಒಂದು ಪ್ಯಾನ್ ಇಂಡಿಯಾ ಮೂವಿ, ಅಷ್ಟು ದೊಡ್ಡ ಮೂವಿಲಿ ಒನ್ ಆಫ್ the producer ಅಂತ ದೊಡ್ಡ ಕ್ಯಾರೆಕ್ಟರ್, ರಾವಣನ್ ಕ್ಯಾರೆಕ್ಟರ್ ತಮಾಷೆನ ಗುರು? ಆ ತಮಾಷೆನ ಅದು ರಾವಣನ್ ಕ್ಯಾರೆಕ್ಟರ್ ರೀ? ಅದ್ ಮಾಡಕ್ಕೂ ಯೋಗ್ಯತೆ ಇರ್ಬೇಕು, ಯೋಗ ಇರ್ಬೇಕು. ಆ ಯೋಗ ಎಸ್ ಬಾಸ್ಗಿದೆ ರೀ, ಎಸ್ ಬಾಸ್ಗಿದೆ. ಅದೇ ತಟ್ಕೊಂಡ್ ಹೇಳ್ತೀನಿ ನಾನು ರಾಕಿಂಗ್ ಸ್ಟಾರ್ ಯಶ್ ಬಾಸ್ ಅಭಿಮಾನಿ ಅಂತ, ಆಯ್ತಾ? ಅದೊಂದ್ ಕಣ್ಣು ಲುಕ್ಕಲ್ಲೇ ಇಡೀ ಜಗತ್ತೇ ತಿರುಗ್ ನೋಡಂಗ್ ಮಾಡಾರಿ. ಇನ್ನೇನಾರು ಫುಲ್ ರಿವೀಲ್ ಆಯ್ತು, ಚಿಂದಿ ಚಿತ್ರಾನ್ನ ಗುರು ಇಂಡಸ್ಟ್ರಿ. ಹೇಳ್ತೀನಿ ಕೇಳ್ರಿ, ಫಸ್ಟ್ ಡೇ ಫಸ್ಟ್ ಶೋ ಇಡೀ ಇಂಡಿಯನ್ ಇಂಡಸ್ಟ್ರಿಲಿ ಯಾವ ಸಿನಿಮಾಗೂ ಕಲೆಕ್ಷನ್ ಆಗಿರ್ಬಾರ್ದು, ಆ ಕಲೆಕ್ಷನ್ ಬರುತ್ತೆ. Because of ಒಂದೇ ಒಂದ್ ಕಾರಣ, ರಾಕಿಂಗ್ ಸ್ಟಾರ್ ಯಶ್ ಅವರು ನಮ್ ಕನ್ನಡ ಇಂಡಸ್ಟ್ರಿ ಹೀರೋ ಇಂದ ಮಾತ್ರ ಸಾಧ್ಯ ಗುರು. ನಾನೊಬ್ಬ ರಾಕಿಂಗ್ ಸ್ಟಾರ್ ಯಶ್ ಬಾಸ್ ಅವರ ಅಭಿಮಾನಿಯಾಗಿ ತುಂಬಾ ಖುಷಿ ಆಗ್ತಾ ಇದೆ ಬಾಸ್. ರಾವಣನಾಗಿ ಬರ್ತಾ ಇದ್ದೀರಾ, ಇಡೀ ಜಗತ್ತೇ ನಮ್ ಕನ್ನಡ ಇಂಡಸ್ಟ್ರಿ ತಿರುಗಿ ನೋಡ್ಬೇಕು, ಆ ತರ ಮಾಡ್ತಾ ಇದ್ದೀರಾ. ನಾವ್ ಇರ್ತೀವಿ ನಿಮ್ ಹಿಂದೆ. ರಾವಣ ಬರ್ತಾ ಇದ್ದಾನೆ, ತಾಕತ್ತಿದ್ರೆ ತಡೀರಿ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.